ಮಾಜಿ ಸಚಿವ ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಸಂಸದರಾದ ಜಿಸಿ ಚಂದ್ರಶೇಖರ್, ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹಮದ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ ಶಾಸಕ ಮುನಿರತ್ನರವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನರವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಈಚೆ ಈಚೆ ನಾಲಿಗೆ.
ಇವತ್ತು ನಾವು ಮ- ಮುನಿರತ್ನಂ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರೋದು ಯಾಕೆ ಅಂದರೆ ಜಾತಿ ನಿಂದನೆ ಮತ್ತು ಅವರು ಅವ್ಯಾಚ್ಯ ಶಬ್ದಗಳಿಂದ ಬೈದು ಧಮಕಿ ಕೊಡ್ತಕ್ಕಂಥ ಒಂದು ಪ್ರವೃತ್ತಿ ಹೊಂದಿದ್ದಾರೆ. ಅವರು ಮುಂಚೆಯಿಂದಾನು ಇದು ಇದೇ ರೀತಿ ನಡ್ಕೊಂಡು ಬರ್ತಾ ಇರೋದು. ಅವರು ಮುನಿರತ್ನಂ ಅವರು ಇದೇನು ಹೊಸದೇನಲ್ಲ, ಬಟ್ ಇದು ಬೈ ಬ- ಬಯಲಿಗೆ ಬಂದಿರೋದು. ಇದು ಭಾಳ ಯಾರೋ ಧೈರ್ಯ ಮಾಡಿ ಭಾಳ ಧೈರ್ಯವಾಗಿ ಮುಂದೆ ಬಂದು ಮೀಡಿಯಾಗೆ ಎಲ್ಲದಕ್ಕೂ ಕೊಟ್ಟಿದ್ದಾರೆ. ಇವತ್ತು ಮೀಡಿಯಾದಲ್ಲಿದ್ರೂ ಅವ್ರು ಅರೆಸ್ಟ್ ಆಗಿದ್ರೇನು ಆ ಜೈಲಿಂದ ಅವರೆಲ್ಲ ಥರದ ಧಮಕಿನೋ ಬೇರೆ ಬೇರೆ ಅವ್ರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಮಹಿಳೆಯರಿಗೆ ಹಿತ ರಕ್ಷಣೆ ಕೊಡೋದಕ್ಕೋಸ್ಕರ ನಮ್ಮ ಕಾಂಗ್ರೆಸ್ ಪರ ಪಕ್ಷ ಅವರು ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ನಿಲ್ಲುತ್ತೆ. ಅವ್ರನ್ನ ಅರೆಸ್ಟ್ ಮಾಡಲೇಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತೇಳಿ, ಮತ್ತೆ ಅವರು ಆದಷ್ಟು ಶೀಘ್ರ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಮುನಿರತ್ನ ಹಿಂದಿನ ಆರು ವರ್ಷಗಳಿಂದ ಯಶವಂತಪುರ ಕ್ಷೇತ್ರದಲ್ಲಿ ಗೂಂಡಾಗಿರಿ ಮಾಡಿಕೊಂಡು ಜನಗಳಿಗೆ ಬೆದರಿಸ್ಕೊಂಡು ಇಲ್ಲಿವರೆಗೆ ಮಂತ್ರಿಗಳ ಮಂತ್ರಿ ಸ್ಥಾನ ಗಳಿಸಿ ಈಗ ಕೂಡ ಶಾಸಕ ಸ್ಥಾನದಲ್ಲಿ ಇದ್ಕೊಂಡು ಹನಿ ಟ್ರಾಪ್ ಮಾಡಿ ಈ ರೀತಿ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿರೋದು ಖಂಡನೀಯ. ಅದಲ್ಲದೆ ಜಾತಿ ಮತ ಅಂತ ಒಬ್ಬ ಜ- ಜನ ಪ್ರ- ಚುನಾಯಿತ ಪ್ರತಿನಿಧಿ ಹೀಗೆ ಹೇಳೋದು ಖಂಡನೀಯ.
ಸರ್, ಇವತ್ತು ಅಟ್ರಾಸಿಟಿ ಕೇಸ್ ಆಗಿದೆ. ಮಳೆ ಮಹಿಳೆಯರು ಹೋಗ್ಬಿಟ್ಟು ಒಬ್ರು ಇವತ್ತು ಕೇಸ್ ನೀಡಿದ್ದಾರೆ. ಇದೇ ನಿಮ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾಗ ನಡೆದಂತ ಘಟನೆ. ಇವತ್ತು ನೋಡಿ, ಪಕ್ಷಾತೀತವಾಗಿ ಮಾತಾಡ್ತೀರಾ. ಇವತ್ತು ಅವ್ರು ಕೇಸ್ ಸಹ ಆಗಿದೆ, ಜೈಲು ವಾಸ ಆಗಿದ್ದಾರೆ. ಆದ್ರೂ ಪ್ರತಿಭಟನೆ ಮಾಡೋದು ಎಷ್ಟು ಸೂಕ್ತ ಸರ್?
ಯಾಕಂದ್ರೆ ಜೈಲಾಗಿರೋದು ಬರೀ ಒಂದೇ ಒಂದು ಕೇಸುಗೋಸ್ಕರ. ಆದ್ರೆ ಇಡೀ ಕ್ಷೇತ್ರದಲ್ಲಿ ಲೆಕ್ಕ ಇಲ್ಲದಂತ ಕೇಸುಗಳಾಗಿರೋದ್ರಿಂದ ಇದನ್ನ ಕಾಯಮಾಗಿ ಅವರನ್ನು ಜೈಲು ವಾಸ ಮಾಡೋದು ಹಾಗೂ ಆಂಧ್ರದಿಂದ ಬಂದ ಒಬ್ಬ ವ್ಯಕ್ತಿ ಕರ್ನಾಟಕದ ರೀತಿ ಮಾಡೋದು ಖಂಡನೀಯ.